ಕರ್ನಾಟಕ ಟ್ಯಾಕ್ಸ್ ಬಹಳ ಜಾಸ್ತಿ ಕೊಡ್ತಾ ಇದ್ದೀರಿ ಅಂತ. ಆದ್ರೆ ಇವತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ. ಇನ್ನು ಕ್ರೈಮ್ ರಾಜಧಾನಿ ಅಂದ್ರೆ ಇಡೀ ದೇಶದಲ್ಲಿ ನಂಬರ್ ಒನ್ ಕರ್ನಾ ಇದು ಬೆಂಗಳೂರಿಗೆ. ಬೆಂಗಳೂರು ಒಂದ್ ರೀತಿ ಸೇಫ್ ಸಿಟಿ ಅನ್ನೋದು ಹೋಗಿ ಕ್ರೈಮ್ ಸಿಟಿ ಆಗೋಗ್ಬಿಟ್ಟಿದೆ. ಕ್ರೈಮ್ ಸಿಟಿ, ಉದ್ಯೋಗ ಮತ್ತು ಹೂಡಿಕೆಗೆ ನೆಚ್ಚಿಗೆ ತಾಣವಾಗಿದ್ದಂಥ ಕರ್ನಾಟಕ ಇವತ್ತು ಅಪರಾಧದ ನಾಡಾಗಿ ಕುಖ್ಯಾತಿಯನ್ನ ಪಡೀತಾ ಇದೆ. ಸರಿಯಾದ ಸಂದರ್ಭ ಸಂದರ್ಭದಲ್ಲೇ ಇವತ್ತು ನಾನು ಪ್ರಸ್ತಾವ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ ಅಧಿವೇಶನದಲ್ಲೇ ಅದರ ಪ್ರತಿಬಿಂಬವನ್ನ ನಾವು ನೋಡ್ತಾ ಇದ್ವಿ. ಇವತ್ತು ಗೋಪಾಲಯ್ಯ ಅಂತ ಮಾಜಿ ಮಂತ್ರಿಗಳ ಮೇಲೇನೆ ಹಲ್ಲೆ ಆಗಿರುವಂಥದ್ದು, ಸ ಅವ್ರನ್ನ ಬೆದರಿಕೆ ಹಾಕಿರುವಂಥದ್ದು ಎಲ್ಲ ಘಟನೆಗಳನ್ನ ನೋಡಿದ್ರೆ ಇದೊಂದು ಸ್ಯಾಂಪಲ್ ಅಷ್ಟೇ. ಉದ್ಯೋಗ ಮತ್ತು ಹೂಡಿಕೆಗೆ ನೆಚ್ಚಿಗೆ ತಾಣವಾಗಿದ್ದಂಥ ಕರ್ನಾಟಕ ಇವತ್ತು ಅಪರಾಧದ ನಾಡಾಗಿ ಕುಖ್ಯಾತಿಯನ್ನ ಪಡೀತಾ ಇದೆ. ಎನ್ ಸಿ ಆರ್ ಬಿ ವರದಿ ಪ್ರಕಾರ ಎನ್ ಸಿ ಆರ್ ಬಿ ವರದಿ ಪ್ರಕಾರ ಕಳೆದ ಎಂಟು ಒಂಬತ್ತು ತಿಂಗಳಿಂದೀಚೆ, ಅಂದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಒಟ್ಟಾರೆ ಅಪರಾಧಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹೋಲಿಸಿದರೆ ಶೇಕಡ ಇಪ್ಪತ್ತೈದರಿಂದ ಮೂವತ್ತರಷ್ಟು ಹೆಚ್ಚಾಗಿದೆ ಅಂತ ಹೇಳ್ತದೆ ವರದಿ. N C R B National Crime Records Bureau ಅಂಕಿಅಂಶದ ಪ್ರಕಾರ ಕಳೆದ ವರ್ಷ ಕರ್ನಾಟಕದಲ್ಲಿ ಒಟ್ಟು ಒಂದು ಲಕ್ಷದ ಎಂಬತ್ತು ಸಾವಿರದ ಏಳ್ನೂರ ನಲವತ್ತೆರಡು ಪ್ರಕರಣ ವರದಿಯಾಗಿದೆ. ಒಂದು ಲಕ್ಷದ ಎಂಬತ್ತು ಸಾವಿರದ ಏಳ್ನೂರ ನಲವತ್ತೆರಡು ಪ್ರಕರಣ ವರದಿಯಾಗಿದೆ. ಇದು ನಮ್ಮ ಸರ್ಕಾರ ಆಗಿ ಇದ್ದಾಗಿಂತ ಶೇಕಡ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಗಿದೆ. ಶೇಕಡ ನಲವತ್ತಾರು ಪರ್ಸೆಂಟ್. ಕರ್ನಾಟಕ ಟ್ಯಾಕ್ಸ್ ಬಹಳ ಜಾಸ್ತಿ ಕೊಡ್ತಾ ಇದ್ದೀರಿ ಅಂತ. ಆದ್ರೆ ಇವತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ. ಇನ್ನು ಕ್ರೈಮ್ ರಾಜಧಾನಿ ಅಂದ್ರೆ ಇಡೀ ದೇಶದಲ್ಲಿ ನಂಬರ್ ಒನ್ ಕರ್ನಾ ಇದು ಬೆಂಗಳೂರಿಗೆ. ಅಂಕಿಅಂಶದ ಪ್ರಕಾರ ನಾನು ಹೇಳ್ತಾ ಇರೋದು. I T city cyber crime ರಾಜಧಾನಿ ಒಂದನೇ ಸ್ಥಾನದಲ್ಲಿದೆ. ಒಂದೇ ವರ್ಷದಲ್ಲಿ ನಾನೂರ ಮೂವತ್ತೆರಡು ಕೋಟಿ ರು ಸೈಬರ್ ವಂಚನೆ ಮೂಲಕ ಲೂಟಿಯಾಗಿದೆ. ನಾನೂರ ಮೂವತ್ತೆರಡು ಕೋಟಿ ಅಂದ್ರೆ ಇವತ್ತು ಬೆಂಗಳೂರು ಒಂದ್ ರೀತಿ ಸೇಫ್ ಸಿಟಿ ಅನ್ನೋದು ಹೋಗಿ ಕ್ರೈಮ್ ಸಿಟಿ ಆಗೋಗ್ಬಿಟ್ಟಿದೆ. Crime city.